ಯಾರೋ ಯಾರೋ?
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಯಾರೋ ಹರಳ್ಯ, ಯಾರು ನೀನು? ರಾಜ ಬೀದಿಯ ತುಂಬವೆಲ್ಲವೋ ನೀನೇ ಬರುತ್ತಾ ಇದ್ದೀಯ.
ಶರಣು.
ಎದುರಿಗೆ ಮಧು ಅರಸರು ಬರುತ್ತಿದ್ದಾರೆಂಬುದು ಕಣ್ಣಿಗೆ ಕಾಣಿಸುವುದಿಲ್ಲವೇ ನಿನಗೆ? ಯಾರೋ ಏ ಹರಳ್ಯ, ಎಲ್ಲಿಗೆ ಹೊರಟಿರುವೆ?
ಪ್ರಭು, ಸಂಗಮನಾಥನ ಧ್ಯಾನದಲ್ಲಿ ನಾನು ನಿಮ್ಮನ್ನು ನೋಡಲಿಲ್ಲ ಪ್ರಭು, ನೋಡಲಿಲ್ಲ.
ಎಲ್ಲಿಗೆ ಹೊರಟಿರುವ ಹರಳ್ಯ? ಇವು ಏನು?
ಇವು ಪರಮ ಪವಿತ್ರವಾಗಿರ್ತಕ್ಕಂಥ ಪಾದರಕ್ಷೆಗಳು.
ಎಲ್ಲಿಗೆ ತೆಗೆದುಕೊಂಡು ಹೊರಟಿರುವೆ ಇವುಗಳನ್ನು?
ಸಂಗಮನಾಥನ ಸನ್ನಿಧಿಗೆ ಸ್ವಾಮಿ, ಸಂಗಮನಾಥನ ಸನ್ನಿಧಿ.
ಸಂಗಮನಾಥನ ಸನ್ನಿಧಿಗೆ ಇವುಗಳನ್ನು ಅಲ್ಲಿ ತೆಗೆದುಕೊಂಡು ಹೋಗಲು ಯಾರು ಹೇಳಿದ್ದಾರೆ ನಿನಗೆ?
ಮಹಾನುಭಾವರಾಗಿರ್ತಕ್ಕಂಥ ಗುರು ಬಸವಣ್ಣನವರು ಆಜ್ಞೆ ಇತ್ತು ಕಳಿಸಿದರು.
ಹೌದಾ? ಅವುಗಳನ್ನು ತೆಗೆದುಕೊಂಡು ಅಲ್ಲಿಗೆ ಹೊರಟಿರುವೆಯಾ? ಏಕೆ ಅಲ್ಲಿಗೆ ಹೊರಟಿರುವೆ? ಇವು ಬಹಳ ಚೆನ್ನಾಗಿವೆ. ಏನು ಇವುಗಳ ಬೆಲೆ?
ಈ ಭೂಮಂಡಲದಲ್ಲಿ ಇವುಗಳ ಬೆಲೆ ಕಟ್ಟಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇವುಗಳ ಬೆಲೆ ಕೇವಲ ಗುರು ಬಸವಣ್ಣನವರಿಗೆ ಮಾತ್ರ ಗೊತ್ತು ಸ್ವಾಮಿ. ಇವು ಬೆಲೆ ಕಟ್ಟಲಾಗದಂತ ಅಮೂಲ್ಯವಾಗಿರ್ತಕ್ಕಂಥ ವಸ್ತುಗಳು.
ಹೌದಾ? ಗುರುಗಳಿಗೆ, ಏ ಹರಳ, ಗುರುದೇವರಿಗೆ ಹೂವು ಕಾಯಿ ಹಣ್ಣುಗಳನ್ನು ಕೊಡುತ್ತಾರೆ, ಯಾರಾದರೂ ಜೋಡುಗಳನ್ನು ಕೊಡುತ್ತಾರೇನೋ? ಏ ಹರಳ, ಇದು ನಿನ್ಗೆ ಬುದ್ಧಿ ಸರಿಯಾಗಿಲ್ಲ, ಬುದ್ಧಿ ಸರಿಯಾಗಿಲ್ಲ ಅಂತ ಕಾಣಿಸ್ತದೆ. ಇವುಗಳನ್ನ ತೆಗೆದುಕೊಂಡು ಹೋಗುವಿಯಾ? ಎಲ್ಲಿ ಏನು ಇವುಗಳ ಬೆಲೆ?
ಬೆಲೆ ಕಟ್ಟಲಿಕ್ಕೆ ಆಗದು ಸ್ವಾಮಿ, ಇವು ಬೆಲೆ ಕಟ್ಟಲಾಗದಂತ ಅಮೂಲ್ಯವಾದ ಜೋಡುಗಳು.
ಓಹೋಹೋ, ಇವುಗಳ ಬೆಲೆ ಎಷ್ಟು? ಎಲ್ಲಿಗೆ ಒಯ್ಯುವೆ?
ಇಲ್ಲ ಸ್ವಾಮಿ, ಇವುಗಳನ್ನು ಬೆಲೆ ಕಟ್ಟಲಿಕ್ಕೆ ಬರೋದಿಲ್ಲ. ನಿಮ್ಮಂತ ಪಾಮರರಿಗೆ ಇದರ ಮಹತ್ವ ಗೊತ್ತಾಗುವುದಿಲ್ಲ ಸ್ವಾಮಿ, ಗೊತ್ತಾಗುವುದಿಲ್ಲ.
ಇವು ಬಹಳಷ್ಟು ಚೆನ್ನಾಗಿವೆ. ಇವುಗಳನ್ನು ಮೆಟ್ಟಿಕೊಳ್ಳಬೇಕೆಂಬ ಆಸೆ ನನಗೂ ಇದೆ. ನೀನು ಕೊಡುವುದಿಲ್ಲವೆಂದರೆ ನಾನು ಬಿಡುವುದಿಲ್ಲ.
ಇಲ್ಲ ಸ್ವಾಮಿ, ನಾನು ಇವುಗಳನ್ನು ನಿಮಗೆ ಕೊಡುವುದಿಲ್ಲ, ಮತ್ತೆ ಕೆಳಗಿಡುವುದೂ ಇಲ್ಲ.
ನೀವು ಕೊಡುವುದಿಲ್ಲವೆಂದರೆ ನಾನು ಬಿಡುವುದೇ ಇಲ್ಲ.
ಬೇಡ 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 ಬೇಡ.
ಉರಿ, ಅಯ್ಯಯ್ಯೋ.
ನಾನೆಷ್ಟು ಹೇಳಿದರೂ ಕೇಳಲಿಲ್ಲ. ಮಹಾನುಭಾವರಾಗಿರ್ತಕ್ಕಂಥ ಬಸವರಾಜ ದೇವರ ಲಿಂಗಹಸ್ತ ಸೋಕಿರ್ತಕ್ಕಂಥ ಈ ಪವಿತ್ರವಾಗಿರ್ತಕ್ಕಂಥ ಪಾದರಕ್ಷೆಗಳನ್ನು ಪಾದದಲ್ಲಿ ಬಿಡಬಹುದೇ? ಶರಣರೊಡನೆ ಮರೆತು ಸರಸವಾಡಿದರೆ ಸುಣ್ಣದ ಕಲ್ಲು ಉಡಿಯಲ್ಲಿ ಕಟ್ಟಿಕೊಂಡು ಮಡವ ಬಿದ್ದಂತೆ. ಎಲ್ಲವೂ ಸಂಗಮನಾಥನ ಇಚ್ಛೆಯಂತೆ ಆಗಲಿ.
ಅಪ್ಪ ಅಪ್ಪ, ಬಸವಣ್ಣವರೇ ಹೇಳಿದ್ರಪ್ಪ, ಹರಳಯ್ಯನವರು ಶರಣರಂತೆ. ಅವರ ಬಸವಣ್ಣವರೇ ಹೇಳಿದ್ರಪ್ಪ, ಹರಳಯ್ಯನವರು ಶರಣರಂತೆ. ಅವರ ಮನೆಯ ಕರಿಬಾನಿನ ನೀರಿನಿಂದ ಸ್ನಾನ ಮಾಡಿದರೆ ನಿಮ್ಮ ಉರಿ ತಾಪ ಕಡಿಮೆಯಾಗುವುದು ಅಪ್ಪ.
ಮುಚ್ಚು ಬಾಯಿ, ಆ ಬಸವನ ಹೆಸರನ್ನು ಎತ್ತಬೇಡ.
ಹರಳಯ್ಯನವರು ಮಹಾಶರಣರು, ಅವರಿಗೆ ನೀವು ಅಪಚಾರ ಮಾಡಿದ್ದೀರಿ, ಅವರಿಂದಲೇ ನಿಮ್ಮ ಉರಿ ತಾಪ ನಿವಾರಣೆಯಾಗುತ್ತದೆ ಅಂತ ಬಸವಣ್ಣವರು ಹೇಳಿದ್ರಪ್ಪ.
ಇಲ್ಲ ಇಲ್ಲ ಇಲ್ಲ, ಆ ಶೂದ್ರನ ಮನೆಯ ನೀರನ್ನು ತಂದು ಸ್ನಾನ ಮಾಡುವುದೇ ಇಲ್ಲ, ಸಾಧ್ಯವೇ ಇಲ್ಲ. ಹೀಗೇ ನನ್ನ ಜೀವ ಹೋಗಲಿ, ಆದರೆ ಆ ಶೂದ್ರನ ಮನೆಯ ನೀರು ಬೇಡವೇ ಬೇಡ, ಬೇಡ, ಬೇಡವೇ ಬೇಡ.
ನಾನು ಈಗ ಹರಳಯ್ಯನವರ ಮನೆಗೆ ಹೋಗಿ ಒಂದು ಕೊಡ ನೀರು ತೆಗೆದುಕೊಂಡು ಬರುತ್ತೇನೆ.
ಮುಚ್ಚು ಬಾಯಿ, ಆ ನೀರು ನನಗೆ ಬೇಡವೇ ಬೇಡ.
ಮಹಾಶರಣ ಹರಳಯ್ಯನವರ ಮನೆ ಇದೇನಾ?
ಹೌದು ಹೌದಮ್ಮ, ಬಾ ಒಳಗಡೆ.
ನಮಸ್ಕಾರ ತಾಯಿ.
ಶರಣು ತಾಯಿ, ಯಾರಮ್ಮ ನೀನು?
ನಾನು ಮಧುವರಸರ ಮಹಾಮಂತ್ರಿಗಳ ಮಗಳು.
ಆಗಲಿ, ನೀವು ಬಂದ ಕಾರಣವೇನಮ್ಮ?
ತಾಯಿ, ಹರಳಯ್ಯನವರು ಪಾದರಕ್ಷೆ ಮೆಟ್ಟಿ ತಂದೆಯವರು ಮಹಾಪಾಪವೆಸಗಿದ್ದಾರೆ. ಪಾಪ ವಿಮೋಚನೆಗಾಗಿ ನಿಮ್ಮ ಮನೆಯೇ ಕರಿಬಾನಿನ ನೀರಿನಿಂದ ಮಾತ್ರ ಸಾಧ್ಯ ಅಂತ ಬಸವಣ್ಣವರು ಹೇಳಿದರು. ಅವರ ಮಾರ್ಗದರ್ಶನದಂತೆ ನಾನು ಬಂದಿದ್ದೇನೆ. ಹರಳಯ್ಯನವರೇ, ತಮ್ಮ ಕರಿಬಾನಿನ ನೀರನ್ನು ದಯಪಾಲಿಸಿ.
ತಾಯಿ, ಅಷ್ಟು ದೊಡ್ಡವನು ನಾನಲ್ಲಮ್ಮ.
ಬಸವಣ್ಣವರು ಇದೊಂದು ಪರಿಹಾರ ಅಂತ ಹೇಳಿದರು.
ಆಹಾ, ಗುರುದೇವರು ಹೇಳಿ ಕಳಿಸಿದರೆ, ಓ ಗುರುವೇ ಬಸವ ತಂದೆ, ನಿನ್ನ ವಾಣಿ ಅದು ಪರುಷವಾಣಿ. ಬಯಸಿ ಬಂದುದು ಅಂಗಭೋಗ, ಬಯಸದೇ ಬಂದುದು ಲಿಂಗಭೋಗ. ಅಂಗಭೋಗ ಅನರ್ಥ, ಲಿಂಗಭೋಗ ಪ್ರಸಾದ ಎಂಬುವಂತೆ ನೀನೇ ಹೇಳಿ ಕಳಿಸಿದೆ ಎಂದ ಮೇಲೆ ಆಗಲಿ ಗುರುದೇವ, ಎಲ್ಲವೂ ಸಂಗಮನಾಥನ ಇಚ್ಛೆಯಂತೆ ಆಗಲಿ. ಕಲ್ಯಾಣಿ, ಆ ತಾಯಿಗೆ ಕರಿಬಾನಿಯ ನೀರನ್ನು ಕೊಟ್ಟು ಕಳಿಸು.
ತೆಗೆದುಕೋ ತಾಯಿ.
ತಾಯಿ, ನಾನಿನ್ನು ಹೋಗಿ ಬರುತ್ತೇನೆ.
ಯಾರೋ ತುಂಬಾ ಆವೇಶದಿಂದ ಬರ್ತಾ ಇದಾರಪ್ಪ. ಓಹೋ, ಮಧುವರ್ಸರ್ ಬರ್ತಾ ಇದಾರಪ್ಪ.
ದೊಡ್ಡವರು ಅನಿಸಿಕೊಂಡವರ ಸಾಹಸವೇ ಹೀಗೆ, ನಮ್ಮನ್ನು ನಮ್ಮ ಪಾಡಿಗೆ ಇರಲು ಬಿಡುವುದೇ ಇಲ್ಲ. ಅವರ ಮಗಳು ಬಂದು ನೀರು ತೆಗೆದುಕೊಂಡು ಹೋದಳು, ಏನಾಯ್ತೋ ಏನೋ.
ಕಲ್ಯಾಣಿ, ಯಾಕೆ ಅಷ್ಟು ಭಯಪಡುವೆ? ಎಲ್ಲವೂ ಸಂಗಮನಾಥನ ಇಚ್ಛೆಯಂತೆಯೇ ನಡೆಯುತ್ತದೆ. ನಾವು ನಿಮಿತ್ತ ಮಾತ್ರ. ಆಗಲಿ, ಬಾರದು ಬಪ್ಪದು ಬಪ್ಪದು ತಪ್ಪದು. ಕೂಡಲ ಸಂಗಮ ದೇವನ ಬರೆದಣ ಬರ ತಪ್ಪಿಸಲಿಕ್ಕೆ ಹರಿಹರಾದಿಗಳಿಂದಲೂ ಸಾಧ್ಯವಿಲ್ಲ ಅಂತ ಗುರುದೇವರು ನುಡಿದಿದ್ದಾರೆ. ಆಗಲಿ.
ಹರಳಯ್ಯ, ಹರಳಯ್ಯ ಶರಣರೇ, ನಾನು ಮತಾಂಧನಾಗಿ ತಮಗೆ ಅಪಕಾರ ಮಾಡಿದೆ. ಶರಣು ಶರಣು ಹರಳಯ್ಯ, ನನ್ನನ್ನು ಕ್ಷಮಿಸಬೇಕು. ಶರಣು ಶರಣು.
ಕ್ಷಮಿಸಲು ನಾನ್ಯಾರು? ಎಲ್ಲರನ್ನು ಕ್ಷಮಿಸುವನು ಆ ಸಂಗಮನಾಥ. ಮಧುವರಸರೆ, ಏತ ತಲೆವಾಗಿದರೇನು ಗುರುಭಕ್ತನಾಗಬಲ್ಲದೆ, ಇಕ್ಕುಳ ಕೈ ಮುಗಿದರೇನು ಲಿಂಗವೇದಿಯಾಗಬಲ್ಲದೆ. ನೀವು ಅಹಂಕಾರದಿಂದ ಮದಾಂಧರಾಗಿ ಮಾಡಬಾರದನ್ನು ಮಾಡಿದಿರಿ. ಇನ್ನು ಮೇಲಾದರೂ ಕೂಡ ಗುರು ಬಸವಣ್ಣನವರ ಮಾರ್ಗದರ್ಶನದಲ್ಲಿ ನಡೆದು ಅಷ್ಟಾವರಣವನ್ನು ಅಂಗವಿಸಿಕೊಂಡು, ಪಂಚಾಚಾರವನ್ನ ಪ್ರಾಣವನ್ನಾಗಿ ಮಾಡಿಕೊಂಡು, ಶಟಸ್ಥಲ ಸಿದ್ಧಾಂತವನ್ನು ಆತ್ಮವನ್ನಾಗಿ ಮಾಡಿಕೊಂಡು ಗುರು ಬಸವಣ್ಣನವರ ಮಾರ್ಗದಲ್ಲಿ ನಡೆದು ನಿಮ್ಮ ಜೀವನವನ್ನ ಸಾರ್ಥಕತೆ ಮಾಡಿಕೊಳ್ಳಿ ಮಧುವರಸರೇ.
ಆಯ್ತು ಆಯ್ತು ಆಯ್ತು, ಶರಣು ಶರಣು ಶರಣಾರ್ಥಿ.
ಆಗಲಿ.
ಇದೇ ಸಂತೋಷದಲ್ಲಿ ನನ್ನ ಮಗಳಾದಂತಹ ಲಾವಣ್ಯವನ್ನು ನಿಮ್ಮ ಮಗನಾದಂತ ಶೀಲವಂತನಿಗೆ ಕೊಟ್ಟು ಮದುವೆ ಮಾಡೋಣ.
ಇದು ಸಾಧ್ಯವೇ? ಪೂರ್ವ ಪಶ್ಚಿಮ ಎಂದಾದರೂ ಒಂದಾಗಲು ಸಾಧ್ಯವೇ? ಆಗಲಿ. ಈ ವಿಷಯವನ್ನು ಬಸವಣ್ಣನವರ ಮುಂದೆ ಇಡೋಣ. ಅನುಭವ ಮಂಟಪವೇ ನಿರ್ಣಯ ಮಾಡಲಿ. ನಡೆಯಿರಿ.
ಬನ್ನಿ ಹೋಗೋಣ ಹರಳಯ್ಯನವರೇ.